ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಹಾಗೆ ನಮ್ಮ ಕಲಬುರಗಿಯ ಎಲ್ಲ ಸಿನಿ ರಸಿಕರಿಗೆ ಹಾಗೆ ಕಲಾಪ್ರೇಮಿಗಳಿಗೆ ಎಲ್ಲರಿಗೂ ಸಂತೋಷ್ ರಾಮ್ ಮಾಡುವ ನಮಸ್ಕಾರಗಳು. ನಾನು ಈ ಚಿತ್ರದ ನಾಯಕ ನಟನಾಗಿ ಅಭಿನಯಿಸಿರ್ತೇನೆ. ಇದೊಂದು ನನಗೆ ಒಂದು ಅದೃಷ್ಟದ ಒಂದು ಸಿನಿಮಾ ಅಂತಲೇ ಹೇಳಬೇಕು. ಏಕೆಂದರೆ ಒಬ್ಬ ದಕ್ಷ ಧೀಮಂತ ಪೊಲೀಸ್ ಅಧಿಕಾರಿ ದಿವಂಗತ ಮಲ್ಲಿಕಾರ್ಜುನ್ ಬಂಡೆ ಅವರ ಒಂದು ಪಾತ್ರವನ್ನು ನಾನಿವತ್ತು ನಿರ್ವಹಿಸಿರೋದು ಒಂದು ತುಂಬ ಖುಷಿ ಹಾಗೆ ರೋಮಾಂಚನ ಆಗುವಂಥ ಒಂದು ಮೂಮೆಂಟ್ ಅಂತಲೇ ಹೇಳ್ಕೊತಾ ಇದ್ದೀನಿ. ಹಾಗೆ ತುಂಬ ಅದೃಷ್ಟದ ಒಂದು ಸಿನಿಮಾ ಅಂತಲೇ ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ಅವಕಾಶ ಕೊಟ್ಟಂತಹ ಗೋಪಣ್ಣ ದೊಡ್ಡಮನಿ ಸರ್, ನಮ್ಮ ಪ್ರೊಡ್ಯೂಸರ್ ಆದಂಥ, ಹಾಗೆ ನಮ್ಮ ರೈಟ್ರು, ಹಾಗೆ ಇದರ ಏನು ಸಂಭಾಷಣೆ ಎಲ್ಲ ಬರೆದಿರ್ತಕ್ಕಂಥ ನಮ್ಮ ವೀರಣ್ಣ ಕೊರಳಿ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಸಿನಿಮಾಗೆ ಡೈರೆಕ್ಷನ್ ಮಾಡಿರ್ತಕ್ಕಂಥ ಚಿನ್ಮಯ್ ರಾಮ್ ಸರ್ ಅವರು ತುಂಬಾ ಇದ್ರ ಬಗ್ಗೆ ರಿಸರ್ಚ್ ಎಲ್ಲ ಮಾಡಿಬಿಟ್ಟು ಅದ್ಭುತವಾದ ಇವತ್ತು ಎಲ್ಲ ಜನಗಳಿಗೂ, ಯಾಕೆಂದರೆ ಮಲ್ಲಿಕಾರ್ಜುನ್ ಬಂಡೆ ಎಲ್ಲ ಜನಗಳು, ಈವನ್ ಕರ್ನಾಟಕದ ಎಲ್ಲ ಜನತೆಗೂ ಗೊತ್ತಿದೆ. ಆದರೆ ಅವರ ಜೀವನ ಹೇಗಿತ್ತು, ಅವರ ಬಾಲ್ಯ ಹೇಗಿತ್ತು ಎಲ್ಲದನ್ನೂ ಸಹ ಸರ್ಚ್ ಮಾಡಿಕೊಂಡು ಇವತ್ತು ಅದನ್ನು ಜನತೆಗೆ ಮುಟ್ಟಿಸಿದ್ದಾರೆ ತುಂಬ ಸೂಕ್ಷ್ಮವಾಗಿ. ಅವರ ಒಂದು ಅಂತ್ಯ ಹೇಗಾಯಿತು ಎಲ್ಲದನ್ನೂ ಸೂಕ್ಷ್ಮವಾಗಿ ಹೇಳಿಕೊಂಡು ಒಂದು ಒಳ್ಳೆಯ ಸಿನಿಮಾವನ್ನು ನಿಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಚಿತ್ರ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಈಗ ಆಲ್ರೆಡಿ 16ನೇ ತಾರೀಕಿಂದ ಯಶಸ್ವಿಯಾಗಿ ರಾಜ್ಯಾದ್ಯಂತ ನಡೀತಾ ಇದೆ. ತಾವೆಲ್ಲರೂ ಕೂಡ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈವನ್ ಈ ಕಾಲೇಜು ಯೂತ್ಸ್ಗಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಇದೊಂದು ಇನ್ಸ್ಪಿರೇಷನ್ ಆಗುವಂಥ ಒಂದು ಸಿನಿಮಾ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಬಂದು ಈ ಸಿನಿಮಾವನ್ನು ನೋಡಿ ನಮ್ಮ ಬಂಡೆ ಸಾಹೇಬ್ ಚಿತ್ರವನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ರಾಜ್ಯಾದ್ಯಂತ 45ರಿಂದ 50 ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆ. ಈಗಾಗಲೇ ಎಲ್ಲ ಕಡೆಯೂ ತುಂಬ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ ಈ ಸಿನಿಮಾ ಬಗ್ಗೆ. ಆ್ಯಕ್ಟಿಂಗ್ ವಿಚಾರದಲ್ಲಿರ್ಬೋದು, ಡೈರೆಕ್ಷನ್ ವಿಚಾರದಲ್ಲಿರ್ಬೋದು, ಸಂಭಾಷಣೆ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ಎಲ್ಲ ಜನ ಮೆಚ್ಕೊಂಡಿದ್ದಾರೆ ಈ ಸಿನಿಮಾನ. ತಾವು ಕೂಡ ಎಲ್ಲ ಬಂದು ನೋಡಿ ತಮ್ಮ ಅನಿಸಿಕೆಯನ್ನು ಇನ್ನೊಬ್ರಿಗೆ ಹೇಳ್ಬಿಟ್ಟು ಕಳಿಸ್ಕೊಡ್ಬೇಕು ಇಂಥ ಒಂದು. ಯಾಕೆಂದರೆ ಈಗಿನ ಇದರಲ್ಲಿ ಕಮರ್ಷಿಯಲ್ ಸಿನಿಮಾಗಳು ತುಂಬಾ ಬರ್ತಾ ಇದ್ದಾವೆ. ಈಗ ಯಾವುದೇ ಒಂದು ಜೀವನ ಆಧಾರಿತ ಚಿತ್ರಗಳನ್ನು ಮಾಡೋದಕ್ಕೆ ಭಾರಿ ಧೈರ್ಯ ಬೇಕು. ಯಾಕೆಂದರೆ ಜನ ತಗೋತಾರೋ ಇಲ್ವೋ ಅಂತ ತುಂಬ ಭಯದಲ್ಲಿ ಮಾಡ್ತಾರೆ. ಅಂಥದ್ರಲ್ಲಿ ನಮ್ಮ ಗೋಪಣ್ಣ ದೊಡ್ಡಮನಿ ಸರು ಮತ್ತು ಕೊರಳಿ ಸರ್ ಸೇರಿಕೊಂಡು ಈ ಒಂದು ಸಿನಿಮಾನ ತುಂಬ ಧೈರ್ಯ ಮಾಡಿ ಎಲ್ಲರೂ ಕೂಡ ಒಂದು ಸಿನಿಮಾನ ನೋಡೋ ರೀತಿಯಾಗಿ ಒಂದು ಒಳ್ಳೆಯ ಸಿನಿಮಾನ ಮಾಡಿ ಇವತ್ತು ನಿಮ್ಮ ಮುಂದೆ ತಂದಿದ್ದಾರೆ. ಈ ಥರ ಒಂದು ಸಿನಿಮಾ ನೀವು ಗೆಲ್ಸ್ಕೊಟ್ರಿ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರತಕ್ಕಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ಅವರು ತಗೊಂಬರೋದಕ್ಕೆ ಧೈರ್ಯ ಮಾಡ್ತಾರೆ. ಈ ಥರ ಪ್ರೊಡ್ಯೂಸರ್ಸ್ಗಳು ಮುಂದೆ ಬರ್ತಾರೆ ಅಂತ ಹೇಳ್ತಾ ದಯಮಾಡಿ ಈ ಬಂಡೆ ಸಾಹೇಬ್ ಚಿತ್ರನ ಗೆಲ್ಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಡಬ್ಬಿಂಗ್ ನೀವೇ ಮಾಡಿ ಸರ್ ಸಿನಿಮಾದಲ್ಲಿ?
ಹೌದು ಸರ್, ನಾನೇ ಮಾಡಿದ್ದೀನಿ ಸರ್. ತುಂಬಾ ಕಷ್ಟ ಆಯಿತು, ಎಲ್ರಿಗೂ ಗೊತ್ತಿದೆ. ಯಾಕೆಂದರೆ ಇಲ್ಲಿನ ಭಾಗದ ನಾವು ಇದನ್ನು ಆ ಸ್ಲ್ಯಾಂಗನ್ನು ನಾವು ತುಂಬ ಕಷ್ಟಪಟ್ಟು ಕಲಿತು ಇವತ್ತಿನ ದಿವಸ ನಾವು, ಯಾಕೆ ಅಲ್ಲಿ ಎಲ್ಲೂ ಕೂಡ ಇಲ್ಲಿನ ಭಾಷೆಗೆ ಅಪಮಾನ ಆಗದೇ ರೀತಿಯಿಂದ ತುಂಬ ಪ್ರಯತ್ನ ಪಟ್ಟು ನಾವು ಅದನ್ನು ಮಾಡಿದ್ದೀವಿ. ದಯಮಾಡಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ತಾವನ್ನು ನಮ್ಮನ್ನು ಒಪ್ಕೊಂಡಿದ್ದೀರ ಅಂತ ಎಲ್ಲ ಜನತೆಯಿಂದ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬರ್ತಾಯಿದೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ, ಭಾಷೆ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದೀರ ಅಂತ. ಧನ್ಯವಾದಗಳು ಸರ್.